ಎರಡನೇ ಅಂಶ ಸೌಮ್ಯತೆ. ಸೌಮ್ಯತೆ ಇಲ್ಲದೆ ಸೌಖ್ಯತೆ ಇಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ರಾಮ, ಕೃಷ್ಣರು, ಬುದ್ಧರು, ಶಿವ, ಶಿರಡಿ ಸಾಯಿಬಾಬಾರವರು, ರಾಮಕೃಷ್ಣ ಪರಮಹಂಸರು, ರಮಣ ಮಹರ್ಷಿಗಳು, ಯಾರದಾದರೂ ಒಬ್ಬರ ಫೋಟೋ ತಪ್ಪದೇ ಇರುತ್ತೆ. ನೀವು ಈ ಫೋಟೋಗಳನ್ನು ತದೇಕ ಚಿತ್ತದಿಂದ ನೋಡ್ತಿರುವಾಗ ಮನಸ್ಸು ಆಹ್ಲಾದಕರವಾಗಿ ಸೌಮ್ಯತೆಯಿಂದ ಕೂಡಿರುತ್ತೆ. ಹಾಗೆ ಹಸುಗೂಸುಗಳನ್ನು ನೋಡಿದಾಗಲೂ ಕೂಡ ಆಲಯಗಳಿಗೆ ಹೋಗಿ ತದೇಕ ಚಿತ್ತದಿಂದ ದೇವರನ್ನು ನೋಡಿದಾಗ ಬೆಳದಿಂಗಳ ಚಂದ್ರಮನನ್ನು ನೋಡಿದ ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಸಂದರ್ಭದಲ್ಲಿ, ನನಗಾದರೆ ನಮ್ಮ ಅಮ್ಮ ಜಯಂತಿ ಅಮ್ಮರ ಫೋಟೋ ನೋಡಿದಾಗ ಅವರ ಸೌಮ್ಯತೆ ನನ್ನೊಳಗೆ ರಿಫ್ಲೆಕ್ಟ್ ಆಗುತ್ತೇನೋ ಅನಿಸುತ್ತೆ. ಮನಸ್ಸಿನಲ್ಲಿ ಸರಿಯಿಲ್ಲದ ಆಲೋಚನೆಗಳಿದ್ದರೆ, ದ್ವೇಷ, ಕೋಪತಾಪಗಳು ಇಂಥವುಗಳಿದ್ದರೆ ಕೋಪ ಬರುತ್ತಾ, ಸೌಮ್ಯತೆ ಬರುತ್ತಾ ಹೇಳಿ? ಸೌಮ್ಯತೆಯಿಂದಿರಬೇಕು ಅಂದರೆ ನಿಮ್ಮನ್ನು ನೀವು ಪರೀಕ್ಷೆಗೊಳಪಡಿಸಿಕೊಳ್ತಾ ಇರಬೇಕು. ನಿಮ್ಮನ್ನು ಸೌಮ್ಯತೆಯಿಂದ ಇರೋದಕ್ಕೆ ಬಿಡದೇ ಇರೋ ಬಾಹ್ಯ ಪರಿಸ್ಥಿತಿಗಳೇನು, ಆ ಬಾಹ್ಯ ಪರಿಸ್ಥಿತಿಗಳಿಗೆ ನೀವು ಹೇಗೆ ಸ್ಪಂದಿಸ್ತಾ ಇದ್ದೀರಿ? ಶಾಂತತೆಯಿಂದನ, ಕೋಪದಿಂದನ, ಉದಾಸೀನತೆಯಿಂದನ, ದುಃಖದಿಂದನ, ಸಿಡುಕು ಮೂತಿತನದಿಂದನ, ಇಲ್ಲ ಅಂದರೆ ಪ್ರತೀಕಾರ ತೀರಿಸುವುದಕ್ಕೋಸ್ಕರನ? ಜಸ್ಟ್ 2 ನಿಮಿಷ ಆಲೋಚಿಸಿ. ನಿಮ್ಮಲ್ಲಿ ಪ್ರತಿಯೊಬ್ಬರೂ ರಾಮಾಯಣ, ಮಹಾಭಾರತ, ಶಿವಪುರಾಣ, ಶಿರಡಿ ಬಾಬಾರ ಬಗ್ಗೆನೋ, ಬುದ್ಧರ ಜೀವಿತ ಚರಿತ್ರೆಯನ್ನು ಸಿನಿಮಾಗಳಲ್ಲಿ ಹಾಗೂ TV serials ರೂಪದಲ್ಲೂ ನೋಡಿರ್ತೀರ. ಹಲವು ಬಾರಿ ನೋಡಿದ ತಕ್ಷಣ, ಕೇಳಿದ ತಕ್ಷಣ ಸೌಮ್ಯತೆಯಿಂದಾನೇ ಇರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅವರು ಇವರೇನಾ ಅನ್ನೋ ಥರ ಆಶ್ಚರ್ಯಕರವಾಗಿ ಇರುತ್ತೆ ಅವರ ಬಿಹೇವಿಯರ್. ಪುರಾಣಗಳನ್ನು ಕೇಳಿದ್ದೇ ಕೇಳಿದ್ದು, ಆಧ್ಯಾತ್ಮಿಕ ಸಿನಿಮಾಗಳನ್ನು ನೋಡಿದ್ದೇ ನೋಡಿದ್ದು. ಕೇಳಿ ನೋಡೋದ್ರವರೆಗೇನ ಆಚರಣೆಯಲ್ಲಿರಬೇಕು ಅಲ್ವಾ? ಜೀವನದಲ್ಲಿ ಕಲಿತ ಒಳ್ಳೆಯದನ್ನು ಆಚರಿಸುವುದು ಮುಖ್ಯ, ಹೌದಾ? ಜೀವಿತಕಾಲವೆಲ್ಲವೂ ಕೇಳುವುದು ನೋಡುವುದರಲ್ಲೇ ನಿಂತು ಹೋದರೆ ಸಮಸ್ಥಿತಿ, ನಿರ್ಮಲ ಮನಸ್ಸು ಹೊಂದಬೇಕು ಅಲ್ವಾ? ಎಲ್ಲೇ ಆದರೂ ಯಾವಾಗಲೇ ಆದರೂ ಒಳ್ಳೆಯ ವಿಷಯ ಕೇಳಿದಾಗ ತಕ್ಷಣವೇ ಆಚರಿಸಲು ಶುರು ಮಾಡಿ.
ಸೌಮ್ಯತೆ ಕೋಪ, ದ್ವೇಷದಂಥ ಪ್ರವೃತ್ತಿಗಳನ್ನು ಸಮೂಲವಾಗಿ ನಾಶ ಮಾಡುತ್ತೆ. ಆತ್ಮಪರವಾಗಿ ಬೆಳೆಯಬೇಕು ಅಂತಿರೋರಿಗೆ ಸೌಮ್ಯತೆ ತುಂಬ ತುಂಬ ಮುಖ್ಯ. ಮಂಗಳಂ, ನಿತ್ಯ ಶುಭ ಮಂಗಳಂ.